ನಾನು ಈಗ ಒಂದು ಸಮಸ್ಯೆ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನ, ಅಲ್ಲಿ ಬನ್ನಿ ಮರ ಕಡಿತಾರೆ. ಒಂದು ಕುಟುಂಬ ಅದು ಇವತ್ತೆಲ್ಲ ಒಂದು 50 ವರ್ಷ 100 ವರ್ಷ ಏನೋ ಎಷ್ಟು ವರ್ಷದಿಂದ ಮಾಡ್ತಾವ್ರೆ
ನಾನು ಒಂದು 60-70 ವರ್ಷ
ಅಲ್ಲ, ಅವರು 60 ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ, ನನ್ನ ತಂದೆಯವ್ರಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದನ್ನ ನಾನು ಈ ಬನ್ನಿ ಮರ ಕಡೆ MLA ಅಲ್ವೇನ್ರಿ? ಈಗ ನಾವು ಒಂದು 25 ವರ್ಷದಿಂದ ಪ್ರಸಾದ ಹೂವು ಎಲ್ಲ ದೇವ್ರ ಕೆಲಸ ಮಾಡ್ತಾ ಇದ್ದೀವಿ. ಇದನ್ನ ನೀವು MP ಹೇಳಿದ್ರು ಅಂತ ಹೇಳಿ ನಿಲ್ಲಿಸ್ತೀವಿ ಅಂದ್ರೆ ಅರ್ಥ ಏನು? ಯಾತಕ್ಕೋಸ್ಕರ ಪ್ರಸಾದ ಕೊಡೋದಿಲ್ಲ ಏನ್ ಕಾರಣ? ಆ ತೇರು 55 ಲಕ್ಷ ರೂಪಾಯಿ ತೇರು, 55 ಮರ ಎಲ್ಲಿ ಸೇರು 75 ಲಕ್ಷ ಆಯ್ತು. ಯಾರಿದ್ದಾರೆ ಅವತ್ತು? ಆ ತೇರು ಕಟ್ಟಕ್ಕೆ ಯಾವ ಇದ್ದಾರೆ? ಇವತ್ತು ತೇರು ಹಿಡಿಯೋಕ್ಕಾಗಲ್ಲ. ಅಲ್ಲ, ನನಗೇನಿಲ್ಲ ರೀ, ನನಗೆ ಭಕ್ತಾದಿಗಳಿಗೆ ಏನಪ್ಪ ಒಂದು ಪ್ರಸಾದ ಕೊಡ್ಬೇಕು ಅಂತ ನಾವು ದೇವಸ್ಥಾನ ರಿನ್ಯೂವಲ್ ಮಾಡಿಸ್ಕೊಡ್ತೀವಿ. ಆ ನರಸಿಂಹಸ್ವಾಮಿ ಅದು ಇದಾಗಿತ್ತು, ಅದಕ್ಕೆ ಇವರಿಂದ ಕರೆಸಿ ಕೋಲಾರ ತಿರುಪತಿಯಿಂದ ಕರೆಸಿ ಅವತ್ತು ಅಷ್ಟಬಂಧನ ಮಾಡಿಸಿದ್ದಾರೆ. 2004ನೇ ಇಸ್ವಿ ಅಷ್ಟಬಂಧನ 2004. ನಾನು ಹೇಳೋದು ಈ ತರ ನನಗೆ ಹೇಳೋದು ಬೇಡ, ನನಗೇನಿದ್ದಿಲ್ಲ. ಈಗ ನೀವು ಹೇಳಿದ್ರೆ ಪೊಲೀಸರು ಗಲಾಟೆ ಆಗುತ್ತೆ, ಅನ್ನ ಪ್ರಸಾದ ಕೊಡಬಾರ್ದು ಅಂತ MP ಹೇಳಿದ್ದಾರೆ. ಅವ್ರು ಹೇಳೋದು DC ಅವ್ರು ಹೇಳ್ತಾರೆ, ಅಲ್ಲ ರೀ ತಡೀರಿ, DC ಅವ್ರು ಹೇಳ್ತಾರೆ ನನಗೆ ಸಂಬಂಧ ಇಲ್ಲ, MLA. ಈಗ ಅಂಬೇಡ್ಕರ್ ಜಯಂತಿ ಮಾಡ್ತಾರೆ, ನಾನು ಯಾಕೆ ಕರಿತೀರಿ ಅಂಬೇಡ್ಕರ್ ಜಯಂತಿ ಮಾಡಿದ್ರೆ? ನನ್ನ ಅಧ್ಯಕ್ಷತೆಯಲ್ಲಿ ಎಲ್ಲ ಜಯಂತಿ ಮಾಡೋದು ಏನ್ ಮಾಡ್ತಾರೆ? ನನಗೆ ಇನ್ನೊಂದು ಸ್ವಲ್ಪ ಒಂದಿನ ಬೇರೆ ಕೆಲಸ ಮಾಡೋಕೆ ತಹಸೀಲ್ದಾರ್ ಜವಾಬ್ದಾರಿ ನನಗೇನಿಲ್ಲ, ಬರ್ದಾಕ್ತೀನಿ ಸ್ವಾಮಿ ಒಳ ಹೆಸರುಗಳು ತಹಸೀಲ್ದಾರ್ ಐತೆ, ನನಗೆ ಜವಾಬ್ದಾರಿ ಬೇಡ ಸ್ವಾಮಿ, ಮಾಡ್ಕೊಳ್ಳಿ. ನನಗೆ ಈ ಥರ ಇದೆ, ನಮ್ಗೆ ಏನು ಪ್ರೋಟೋಕಾಲ್ ಕೊಡ್ತಿದೆ ಅದನ್ನ ಇದು ಮಾಡ್ಕೊಳ್ಳಿ, ನನಗೇನು ಬೇಡ ಅಂತ. ನನಗೇನು ಮಾಡೋಕ್ಕಾಗ ಬೇಡ ಅಂತ ನನಗೇನು ಇಲ್ಲ. ಈಗ ಈ ಥರ ಎಲ್ಲ ನಮ್ಮನ್ನ ಇನ್ಸಲ್ಟ್ ಮಾಡಿದ್ರೆ ನಾನೇನು ಮಾಡೋದು? ನನಗೆ ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಹಾಗಾದ್ರೆ 25 ವರ್ಷದ ಅಂಗಡಿ ನನ್ಗೆ ಯಾಕೆ ಇದು ಮಾಡಿದ್ರೆ? ನಾನು ಹೇಳೋದು ಯಾರೋ ಭಕ್ತ ಮಾಡ್ಕೊಳ್ಳಿ, ಪೊಲೀಸರ ಮೇಲೆ ಯಾಕೆ ಹೇಳ್ತೀರಿ? ಪೊಲೀಸರ ಮೇಲೆ ಇದು ಮಾಡಕ್ಕೆ ಹೋದ್ರೆ ಪೊಲೀಸರದ್ದು ಐತೆ ಐತೆ ಅನ್ನೋದು ಆಯ್ತು, ಕುಂಭಕ್ಕೆ ಐತೆ ಅನ್ನೋದು.
ಈ ತರ ಎಲ್ಲ ಮಾಡೋದು ನನಗೆ ಗೊತ್ತಿಲ್ಲಪ್ಪ, ಏನ್ ಮಾಡ್ಕೋಬೇಕು ನನಗೇನಿಲ್ಲ. ಈ ತರ ಹೇಳಿದ್ರಲ್ಲ, ನಾನು ಅದಕ್ಕೆ ಹೇಳಿದೆ, MP ಅವ್ರು ಹೇಳಿದ್ರು ಪ್ರಸಾದ ಮಾಡಬಾರ್ದು ಅಂತ ಹೇಳಿ. ನೀವು ರೈಟಿಂಗ್ ಕೊಟ್ಬಿಡಿ, ಬೇಡ ನನಗೆ ಯಾಕೆನಾದ್ರು ಮಾಡಿಸ್ಕೊಳ್ಳಿ, ಯಾಕೆನಾದ್ರು ಮಾಡಿಸ್ಕೊಳ್ಳಿ, ನನಗೇನು ಅವಶ್ಯಕತೆ ಇಲ್ಲ. ನನಗೆ ಈಗ ಮಾರ್ಕೆಟ್ ರಂಗನಾಥ ಸ್ವಾಮಿ ಬೆಟ್ಟ, ಇದು ತಲಗಡೆ ದೇವಸ್ಥಾನ ವೆಂಕಟರಮಣ ಸ್ವಾಮಿ ಬರೀ ಅರ್ಚಕರು 25 ಲಕ್ಷ ಕೊಡುತ್ತೇನೆ. ಊಟ ಗೀಟ ಬೇರೆ. ಇಲ್ಲಿ ರಾಮಸ್ವಾಮಿ ಲಕ್ಷ್ಮೀ ಅದಕ್ಕೊಂದು 25-30 ಕೊಡ್ತಾರೆ. ಅದು ವೆಂಕಟಪತಿ ದೇವಸ್ಥಾನಕ್ಕೆ ಯಾರೋ 10 ರೂಪಾಯಿ ಮುದ್ರಾಯಿಕ ಹಾಕಿದ್ರ ಅವ್ರ ದೇವರು ಗೋಪುರ ಆ ಕಾಲದಲ್ಲಿ 5 ರೂಪಾಯಿ ಖರ್ಚು ಮಾಡಿ ದೇವಸ್ಥಾನ 3 ಸಾರಿ ಬಣ್ಣ ಹೊಡ್ಸಿದೀಗ, 3 ಸಾರಿ ಗೋಪುರ. ನಾವು ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡೋದು ನಾವು. ಇಲ್ಲಿ ನೀವು ಹಿಂಗೆಲ್ಲ ಹಂಗೆ ನನಗೇನಿಲ್ಲ ರೀ. ನಾಳೆ ನಾವು ಇದು ಜನಸಾಮಾನ್ಯರ ಹಣ ಕಿತ್ಕೊಂಡು ಕಿತ್ಕೊಂಡು ಬಡವರಿಗೆ. ಆಮೇಲೆ ನೀವು ಆಫೀಸ್ನೆಲ್ಲ ವೈಲೇಷನ್ ಮಾಡ್ತಾ ಇದ್ದೀರಿ, ಸರ್ಕಾರಿ ಆದೇಶಗಳನ್ನೆಲ್ಲ ಉಲ್ಲಂಘನೆ ಮಾಡ್ತಾ ಇದ್ದೀರಿ. ನಾಳೆ ಸರ್ಕಾರ ಗಮನಕ್ಕೆ ತರ್ತಾ ಇದ್ದೀರಿ. ಯಾರು ಕೇಳಿರೋರು ಇಲ್ಲಿ? 63 ಇಲಾಖೆದು ನಿನ್ನೆವರೆಗೆ ಇಟ್ಟಿದ್ರೆ.